ನಾವು ಸಿವಿಲ್ ಕಾಮಗಾರಿಗಳನ್ನು ನಿರ್ವಹಿಸುವಂಥ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಯಾವ ಯಾವ ಸಂಘಟನೆಗಳು, ಅಂದರೆ ಅದನ್ನು ನಿರ್ವಹಣೆ ಮಾಡುವಂಥ ವ್ಯಕ್ತಿಗಳ ಒಂದು ಪ್ರತಿನಿಧಿಗಳನ್ನು ಎಲ್ಲ ಪ್ರತಿನಿಧಿಗಳು ಎಲ್ಲ ಸೇರಿ ಒಂದು ಈ ಪತ್ರಿಕಾಗೋಷ್ಠಿಯನ್ನು ಈ ದಿವಸ ಕರೆದಿದ್ದೇವೆ. ಮನುಷ್ಯ ಪ್ರಕೃತಿಯ ಸ್ವಭಾವಕ್ಕೆ ಅನುಸಾರವಾಗಿ ಪ್ರಕೃತಿಯ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ಜೀವಿಸ್ತಿರುವಂಥದ್ದು ಎಲ್ರಿಗೂ ಗೊತ್ತೇ ಇದೆ. ಕಾಲ ಕಾಲಕ್ಕೆ ಸಂದರ್ಭ ಅವಕಾಶಗಳಿಗೆ ಅನುಸಾರವಾಗಿ ಸರಕಾರ ಅಥವಾ ಆಡಳಿತ ವ್ಯವಸ್ಥೆ ಜನರ ಅನುಕೂಲತೆಗಳಿಗೆ ಅನುಸಾರವಾಗಿ, ಅಂದರೆ ಜನರಿಗೆ ಒಂದು ಸೌಲಭ್ಯಗಳು ಒಳ್ಳೆ ರೀತಿಯಲ್ಲಿ ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಕಾನೂನುಗಳನ್ನು ರೂಪಿಸುವಂಥದ್ದು ಇರಬೇಕಾದದ್ದು. ಅದೇ ರೀತಿ ನಾವು ಮೊದಲಿಂದ ಈ ನಮ್ಮ ಜಿಲ್ಲೆಗಳಲ್ಲಿ ಯಾವುದೇ ಒಂದು ವ್ಯವಸ್ಥೆಗೆ ತನ್ನಿಂತಾನೆಗೆ ಮನುಷ್ಯನಿಗೆ ಒಂದು ಆ ಸ್ವಭಾವ ಕೂಡ ಬಂದಿದೆ. ಎಲ್ಲ ಕಡೆ ಸರ್ವೇ ಸಾಮಾನ್ಯವಾಗಿ ಆ ಪ್ರಕೃತಿಯ ಈ ಅನುಸಾರವಾಗಿ ಜೀವನ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ನಾವು ಯಾವ ತೋಡು ಇರ್ಬೋದು, ನದಿ ಇರ್ಬೋದು, ಹಳ್ಳಗಳನ್ನು ಎಲ್ಲವನ್ನು ಕೂಡ ಮನುಷ್ಯ ಅವನ ಒಂದು ಅನುಕೂಲತೆ ಏನುಂಟ ಆ ರೀತಿ ಅವ ಉಪಯೋಗ ಮಾಡ್ತಾ ಬಂದಿದ್ದಾನೆ. ಕೆಲವೊಂದು ಸರ್ಕಾರಗಳ ಬಂದ ಸಂದರ್ಭದಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಅದರಲ್ಲಿ ಯಾರಿಗೂ ಅನ್ಯಾಯವಾಗಬಾರ್ದು, ಎಲ್ಲರಿಗೂ ಒಂದು ಸಮಾನವಾಗಿ ಅದರ ಹಕ್ಕು ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಒಂದು ವ್ಯವಸ್ಥೆಯನ್ನು ರೂಪಿಸುವಂಥದ್ದು ಪದ್ಧತಿ. ಹಾಗೆ ನಾವು ಸಣ್ಣದಿರುವಾಗ ನಮ್ಮ ಇಲ್ಲಿನ ಹಳ್ಳಗಳಲ್ಲಿ ಅಥವಾ ನದಿಗಳಲ್ಲಿ ಒಂದು ಲಾರಿಯನ್ನು ಅಥವಾ ಯಾವುದೇ ವಾಹನಗಳನ್ನು ತೆಕ್ಕೊಂಡು ಹೋಗಿ ತನ್ನಷ್ಟಕ್ಕೆ, ಯಾವುದೇ ಪರವಾನಗಿ ಇಲ್ಲ, ಯಾವುದಿಲ್ಲ, ತನ್ನಷ್ಟಕ್ಕೆ ಆ ಮರಳನ್ನು ತುಂಬಿಕೊಂಡು ಬಂದು ಅವನಿಗೆ ಬೇಕಾದ ಮನೆಯನ್ನು ನಿರ್ಮಾಣ ಮಾಡುವಂಥದ್ದು ಎಲ್ಲ ನಡೀತಿತ್ತು. ಅದೇ ರೀತಿ ಕೆಂಪು ಕಲ್ಲುಗಳನ್ನು ಕೂಡ ಹಾಗೆ. ನಮ್ಮಲ್ಲೆಲ್ಲ ಈ ಮುರಕಲ್ಲು ಜಾಸ್ತಿ ಇರುವಂಥ ಏರಿಯಾ. ಅದು ಕೇವಲ ಒಂದು ಮಣ್ಣಿನಲ್ಲೇ ಒಂದು ಗಟ್ಟಿ ಮಣ್ಣು ಅಂತ ಹೇಳ್ಬೋದು ಮುರಕಲ್ಲು ಅಂತ ಹೇಳಿದರೆ. ಅದರಲ್ಲಿ ಬೇರೆ ಯಾವುದೇ ಖನಿಜಗಳಲ್ಲ ಅದು. ಆ ಕಲ್ಲನ್ನು ಅದನ್ನು ಕಲ್ಲಿನ ರೂಪದಲ್ಲಿ, ಅದು ಸ್ವಲ್ಪ ಹಾರ್ಡಿದ್ದ ಕಾರಣ ಅದನ್ನು ಕಲ್ಲಿನ ರೂಪದಲ್ಲಿ ಅದನ್ನು ಮಚ್ಚಿನಲ್ಲಿ, ಮೊದಲು ಮಚ್ಚಿನಲ್ಲಿ ಕಡಿದು ಅದನ್ನು ಮನೆ ಕಟ್ಟಲಿಕ್ಕೆ ಅಥವಾ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಒಂದು ಉಪಯೋಗ ಮಾಡ್ತಿದ್ದೆವು. ಆದರೆ ಇತ್ತೀಚೆಗೆ ಕೆಲ ವರ್ಷಗಳಿಂದ ಬೇರೆ ಬೇರೆ ಪದ್ಧತಿಯಲ್ಲಿ ಅದನ್ನು ತೆಗೆಯುವಂಥ ವ್ಯವಸ್ಥೆಗಳು ಬರ್ತಾ ಬಂತು. ಕೆಂಪು ಕಲ್ಲನ್ನು ಮಚ್ಚಿನಿಂದ ತೆಗೆಯುವವರು ಅದು ಬಹಳ ಒಂದು ಕಷ್ಟಕರವಾದ ಕೆಲಸ ಆದ ಕಾರಣ ಅದನ್ನು ಮೆಷಿನ್ ಮುಖಾಂತರ ಕಟ್ಟಿಂಗ್ ಮಾಡುವಂಥ ವ್ಯವಸ್ಥೆಗಳು ಬಂತು. ಅದರಲ್ಲಿ ಅದನ್ನು ಅನ್ಯ ಕಡೆಗೆ ಸಾಗಿಸುವಂತಹ ಸಂದರ್ಭಗಳಲ್ಲಿ ಲಾರಿಗಳನ್ನು ಉಪಯೋಗ ಮಾಡುವಂಥದ್ದು ಎಲ್ಲ ಅನುಕೂಲತೆಗೆ ಸರಿಯಾಗಿ ಅಭಿವೃದ್ಧಿಯ ಸಂದರ್ಭಗಳಲ್ಲಿ ಅನುಕೂಲತೆಗಳನ್ನು ಉಪಯೋಗಿಸಿಕೊಂಡು ನಾವು ಜೀವನ ಕ್ರಮವನ್ನು ಬದಲಾಯಿಸ್ತಾ ಇರ್ತೇವೆ.
ಆ ಸಂದರ್ಭಗಳಲ್ಲಿ ಸರ್ಕಾರ ಕೂಡ ಅದಕ್ಕೆ ಅದರಲ್ಲಿ ಅವ್ಯವಹಾರಗಳು ನಡಿಬಾರ್ದು, ಒಂದು ಪಾರದರ್ಶಕವಾಗಿ ವ್ಯವಹಾರಗಳು ನಡಿಬೇಕು, ಅದರಲ್ಲಿ ಯಾರ್ದೋ ಒಂದು ಸರ್ವಾಧಿಕಾರ ಅಥವಾ ದಬ್ಬಾಳಿಕೆಗಳು ಕೂಡ ನಡಿಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಕೆಲವೊಂದು ಕಾನೂನುಗಳನ್ನು ರೂಪಿಸ್ತಾ ಬಂತು. ಒಂದು ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಭಾಗಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು. ಕೆಲವು ಭಾಗಗಳಲ್ಲಿ ಕೃಷಿ ಭೂಮಿಗಳನ್ನು ಕೂಡ ಕೃಷಿ ಭೂಮಿಯಿಂದ ಮರಳು ತೆಗಿತಾರೆ. ಮಣ್ಣಿಗೆ, ಅಲ್ಲಿಯ ಮಣ್ಣಿಗೆ ಒಂದು ಫೋರ್ಸಲ್ಲಿ ನೀರು ಬಿಟ್ಟಾಗ ಮರಳು ಬೇರೆ, ಮಣ್ಣು ತೊಳೆದು ಹೋಗ್ತದೆ, ಮರಳು ಪ್ರತ್ಯೇಕವಾಗಿ ಶೇಖರಣೆಗೊಳ್ತದೆ. ಅದನ್ನು ಕಟ್ಟಡ ಕಟ್ಟಲಿಕ್ಕೆ ಉಪಯೋಗ ಮಾಡ್ತಾರೆ ಕೆಲವು ಏರಿಯಾಗಳಲ್ಲಿ, ಉತ್ತರ ಕರ್ನಾಟಕದಲ್ಲಿ ಇರ್ಬೋದು. ಹಾಗೆ ಕೆಲವೊಂದು ಭಾಗಗಳಲ್ಲಿ ಕೆರೆಗಳನ್ನು ಹೂಳು ತೆಗೆದ ಅದಲ್ಲಿ ಮರಳನ್ನು ತೆಗೆಯುವಂಥ ಪದ್ಧತಿ ಇದೆ. ಕೆಲವು ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕೆಲವರು ಅನ್ಯಾಯದ ಮಾರ್ಗದಲ್ಲಿ, ಅವ್ಯವಹಾರದಲ್ಲಿ ಮುಖಾಂತರ ಮರಳು ತೆಗೆಯುವಂಥದ್ದು ಕೂಡ ನಡೀತಾ ಇರಬಹುದು. ಆದರೆ ನಮ್ಮ ಜಿಲ್ಲೆಯಲ್ಲಿ ಮರಳು ಅಂತ ಹೇಳುವಂಥದ್ದು ಅದು ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ಶೇಖರಣೆಗೊಳ್ತದೆ. ಅದನ್ನು ಮನುಷ್ಯರು ಉಪಯೋಗಕ್ಕೆ ಅಂತೇಳಿ ತೆಗಿತಾ ಇರುವಂಥ ಸಂದರ್ಭದಲ್ಲಿ ಆ ಮರಳು ತೆಗೆದ್ರೆ ನೀರು ಸರಾಗವಾಗಿ ಹರಿತದೆ, ಅಕ್ಕಪಕ್ಕದ ಕೃಷಿ ಭೂಮಿಗಳಿಗೆ ಯಾವುದೇ ಹಾನಿಯಾಗುವುದಿಲ್ಲ, ಸವಕಳಿ ಉಂಟಾಗುವುದಿಲ್ಲ, ನದಿಯ ದಿಕ್ಕು ಬದಲಾಗುವುದಿಲ್ಲ. ಹಾಗಾಗಿ ಆ ಮರಳು ತೆಗೆದ್ರೆ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಅನುಕೂಲಕರ ಅಂತ ಹೇಳ್ಬೋದು. ಅದೇ ರೀತಿ ಕೆಂಪು ಕಲ್ಲನ್ನು ಕೂಡ ಹಾಗೆ, ಕೆಂಪು ಕಲ್ಲನ್ನು ನಮ್ಮ ಜಾಗಗಳಲ್ಲಿ ತೆಗೆದ್ರೆ ಅದೊಂದು ಹಾಡು ಮಣ್ಣು, ಅದನ್ನು ತೆಗೆದ್ರೆ ಕೃಷಿ ಭೂಮಿಯನ್ನಾಗಿ ಮಾಡಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ ಬಹಳಷ್ಟು ಅನುಕೂಲಕರ ಆಗ್ತದೆ. ಒಂದು ಆ ಪಾದೆ ಕಲ್ಲು ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ. ಆ ಪಾದೆ ಕಲ್ಲನ್ನು ನಾವು ಕೆಂಪು ಕಲ್ಲಾಗಿ ತೆಗೆದ್ರೆ ಆ ಮಣ್ಣೊಂದು ಸಡಿಲಗೊಂಡು ಅಲ್ಲಿ ಯಾವುದೇ ಕೃಷಿಯನ್ನು ಕೂಡ ಮಾಡಲಿಕ್ಕೆ ಬಹಳಷ್ಟು ಅನುಕೂಲಕರ ಆಗ್ತದೆ. ಹಾಗಾಗಿ ರೈತರಿಗೆ ಇದೊಂದು ಕೂಡ ಕೆಂಪು ಕಲ್ಲನ್ನು ತೆಗೆಯುವುದರ ಮುಖಾಂತರ ಕೃಷಿಗೆ ಬಹಳಷ್ಟು ಅನುಕೂಲಕರ ಅಂತ ಹೇಳ್ಬೋದು. ಹಾಗಾಗಿ ಈ ಎರಡು ವಿಧಾನದಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಅನ್ಯಾಯಗಳಾಗುವುದಿಲ್ಲ. ಕೃಷಿಕರಿಗೆ ಅಥವಾ ವಾಣಿಜ್ಯೋದ್ಯಮಿಗಳಿಗೆ, ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಇದರಿಂದ ಅನುಕೂಲಕರವಾಗಿದೆ. ಇದು ಇತ್ತೀಚಿಗಿನ ಸಂದರ್ಭದಲ್ಲಿ ಕೆಂಪು ಕಲ್ಲು ಅಥವಾ ಮರಳು ಒಂದು ಉದ್ಯಮವಾಗಿರ್ಬೋದು, ಆದರೆ ಉದ್ಯಮದಿಂದಾಗಿ ಬಹಳಷ್ಟು ಜನರಿಗೆ ಉದ್ಯೋಗ ಲಭಿಸಿದೆ, ಜೀವನ ಸಾಗಿಸಲಿಕ್ಕೆ ಅನುಕೂಲಕರ ಆಗಿದೆ. ಮರಳಿನಿಂದ ಮರಳು ತೆಗೆಯುವಲ್ಲಿಂದ ಹಿಡಿದು ಅದನ್ನು ಸಾಗಾಟದ ವ್ಯವಸ್ಥೆಯಲ್ಲಿ ಲಾರಿ ಡ್ರೈವರ್ ಇರ್ಬೋದು, ಲಾರಿಯ ಮಾಲಕ ಇರ್ಬೋದು, ಲಾರಿಯ ಅಲ್ಲಿ ಅದರಲ್ಲಿ ಲೋಡಿಂಗ್ ಮಾಡುವವರು ಇರ್ಬೋದು, ಅನ್ಲೋಡ್ ಮಾಡುವವರು ಇರ್ಬೋದು, ಹಾಗೆ ಅದನ್ನು ಕಟ್ಟಡಕ್ಕೆ ಉಪಯೋಗ ಮಾಡುವವರಿಗೆ, ಆ ಮನೆಯವರಿಗೆ ಇರ್ಬೋದು, ಅದನ್ನು ಕಲ್ಲು ಕಟ್ಟುವವರಿಗೆ, ಎಲ್ಲರಿಗೂ ಅನುಕೂಲಕರವಾಗಿದೆ. ಅದೇ ರೀತಿ ಎರಡು ವಿಷಯದಲ್ಲಿ ಕೂಡ ಬಹಳಷ್ಟು ಜನಸಾಮಾನ್ಯರಿಗೆ ಒಂದು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಸಂಬಂಧಪಟ್ಟಾಗಿ ಸರ್ಕಾರದ ಕಾಮಗಾರಿಗಳನ್ನು ಮಾಡಬೇಕು ಅಂತಿದ್ರೆ ಈ ಮೂಲಭೂತ ಅವಶ್ಯಕತೆಗಳು ಅತಿ ಅಗತ್ಯ. ಮರಳು ಮತ್ತು ಕೆಂಪು ಕಲ್ಲು ಅತಿ ಅಗತ್ಯ. ಖಾಸಗಿ ಯಾವುದೇ ಒಂದು ಶೌಚಾಲಯದಿಂದ ಹಿಡಿದು ಕಂಪೌಂಡ್ ಮನೆ ಇರ್ಬೋದು ಅಥವಾ ವಾಣಿಜ್ಯೋದ್ಯಮ ಕಟ್ಟಡಗಳಿರ್ಬೋದು, ಯಾವುದೇ ಕೆಲಸಗಳನ್ನು ಮಾಡುದಿದ್ರೂ ಇದು ಅತಿ ಅವಶ್ಯಕದ ವಸ್ತು. ಒಬ್ಬ ಒಂದು ತುತ್ತಿನ ಅನ್ನ ಊಟ ಮಾಡಬೇಕು ಅಂತಿದ್ರೆ ಕೂಡ ಅವನಿಗೆ ಈ ಸವಲತ್ತುಗಳು ಇದ್ರೆ ಮಾತ್ರ, ಕೆಂಪು ಕಲ್ಲು ಅಥವಾ ಹೊಯ್ಗೆ ಇದ್ರೆ ಮಾತ್ರ ಅವನಿಗೆ ಕೆಲಸ. ಇಲ್ಲದಿದ್ರೆ ಕಲ್ಲು ಬತ್ತದಿಜಿ, ಇನ್ನು ಕೆಲಸ ಇಜ್ಜಿ ಮಾರಾಯ, ಅವ ಪುನಃ ಮನೆಗೆ ಹೋಗ್ಬೇಕು. ಆ ತಾಯಿ ಗಂಡ ಬರುವಾಗ ಏನು ಬರಿಗೈಯಲ್ಲಿ ಬಂದಿದ್ದೀರಿ ಅಂತ ಕೇಳುವಂತ ಒಂದು ವ್ಯವಸ್ಥೆ. ಹಾಗಾಗಿ ಇದಕ್ಕೆ ಸೂಕ್ತವಾದ ಒಂದು ಕಾನೂನನ್ನು ಇತ್ತೀಚೆಗೆ ಸರ್ಕಾರ ಅಥವಾ ಆಡಳಿತ ವ್ಯವಸ್ಥೆ ಬಹಳಷ್ಟು ವರ್ಷಗಳಿಂದ ಇದಕ್ಕೊಂದು ನಮ್ಮ ಜಿಲ್ಲೆಯಲ್ಲಿ ಸೂಕ್ತವಾದ ಒಂದು ಕಾನೂನು ತರಬೇಕು ಅಂತ ಹೇಳುವಂಥದ್ದು ಎಲ್ಲರ ಬೇಡಿಕೆ ಇತ್ತು, ಇಡೀ ಜಿಲ್ಲೆಯ ಜನರ ಬೇಡಿಕೆ. ಆದರೆ ಸರ್ಕಾರ ನಮ್ಮ ಜಿಲ್ಲೆಗೆ ಪ್ರತ್ಯೇಕವಾದ ಒಂದು ಒಳ್ಳೆಯ ರೀತಿಯ ಒಂದು ಕಾನೂನನ್ನು ರೂಪಿಸಲಿಕ್ಕೆ ಯಾವುದೇ ಸರ್ಕಾರಗಳಿರ್ಬೋದು ಅದು ಎಡವುತ್ತಾ ಉಂಟು. ಹಾಗಾಗಿ ನಮ್ಮ ಜಿಲ್ಲೆಗೆ ಒಂದೊಂದು ಸರ್ಕಾರ ಬಂದಾಗ ಈ ಕಾನೂನನ್ನು ಕಠಿಣಗೊಳಿಸಿದ್ರೆ ಬಿಟ್ಟರೆ ಸಡಿಲಗೊಳಿಸುವಂತ ವ್ಯವಸ್ಥೆಗಳು ಕಾಣ್ತಾ ಇಲ್ಲ ನಮಗೆ. ಇದಕ್ಕೆ ಒಂದು ಸಡಿಲೀಕರಣ ಮಾಡಿ ಜನಸಾಮಾನ್ಯರಿಗೆ ಉಪಯೋಗವಾಗುವ ರೀತಿಯಲ್ಲಿ, ಅದೆಷ್ಟೋ ಜನರ ಕುಟುಂಬಗಳಿಗೆ ಆಧಾರವಾಗುವ ರೀತಿಯಲ್ಲಿ ಕಾನೂನನ್ನು ರೂಪಿಸಿದರೆ ಎಲ್ಲರಿಗೂ ಒಂದು ಅನುಕೂಲ ಆಗ್ತದೆ. ಸರ್ಕಾರ ಜನರಿಗೆ ಉಪಯೋಗವಾಗುವಂತ ರೀತಿಯ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರದೇ ಹೋದರೆ ಬಹಳಷ್ಟು ಕಷ್ಟಕರವಾಗಿ ಜೀವನ ಸಾಗಿಸುವಂತ ವ್ಯವಸ್ಥೆಗಳು ಮುಂದಿನ ದಿನಗಳಲ್ಲಿ ಬರುವ ಕಾರಣದಿಂದಾಗಿ ನಾವೆಲ್ಲ ಒಗ್ಗಟ್ಟಾಗಿ ಇಂಜಿನಿಯರ್ ಅಸೋಸಿಯೇಷನ್ ಇವತ್ತವರು ಬೇರೆ ಬರಲಿಲ್ಲ, ನಿನ್ನೆ ನಾವು ಎಲ್ಲರೂ ಒಂದು ಒಟ್ಟಿಗೆ ಸಭೆ ಸೇರಿದ್ದೆವು. Civil engineer association, PW contractor, ಹಾಗೆ ಕಾರ್ಮಿಕ ಸಂಘಟನೆಗಳಾದ CWFC, ಹಾಗೆ CWFI, ಹಾಗೆ BMS, ಹಾಗೆ ಕೆಂಪು ಕಲ್ಲಿನ ಲಾರಿ ಮಾಲಕರು, ಹಾಗೆ ಅದನ್ನು ಗಣಿಗಾರಿಕೆ ನಡೆಸುವಂತವರು, ಹಾಗೆ ಮರಳು ಸಾಗಾಟದ ವ್ಯವಸ್ಥೆ ಮಾಡುವಂತವರು ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ನಾವು ಸೇರಿ ಇದರ ವಿರುದ್ಧವಾಗಿ ನಾವೊಂದು ಏನಾದರೂ ಒಂದು ಪ್ರಯತ್ನ ಮಾಡಲೇಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಸೇರಿ ಸರ್ಕಾರದ ಒಂದು ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಗಮನಕ್ಕೆ ತರುವಂತ ವ್ಯವಸ್ಥೆಯನ್ನು ಮಾಡಬೇಕು. ಇತ್ತೀಚೆಗೆ ಯಾವುದೋ ಒಂದು ಗಲಭೆಗಳು ನಡೆದಂತ ಸಂದರ್ಭದಲ್ಲಿ ಯಾವುದೋ ಹತ್ಯೆ ಆಯಿತು ಅಂತ ಹೇಳುವಂತ ದೃಷ್ಟಿಯಲ್ಲಿ ಇಲ್ಲಿಗೆ ಬಂದ ಅಧಿಕಾರಿಯೋರ್ವರು ಒಂದು ಇಲ್ಲಿನ ಕಾನೂನುಗಳನ್ನು, ಅಂದ್ರೆ ಇಲ್ಲಿ ಒಂದು ನೋಡಿದ್ರೆ ಯಾವ ಇಲಾಖೆ ಇದನ್ನು ಕಾನೂನನ್ನು ತಗೊಳ್ಬೇಕು ಆ ಇಲಾಖೆ ತಗೊಳ್ಳೋದರ ಬದಲಾಗಿ ಎಲ್ಲ ಇಲಾಖೆಗಳು ಕೂಡ ಈ ಮರಳು ಮತ್ತು ಕೆಂಪು ಕಲ್ಲಿನ ಮೇಲೆ ಒಂದು ಸವಾರಿ ಮಾಡ್ತಾ ಇದೆ. ಅದನ್ನು ಸಾಗಾಟ ಮಾಡುವ ವ್ಯವಸ್ಥೆ ಇರ್ಬೋದು, ಗಣಿಗಾರಿಕೆ ಮಾಡುವ ವ್ಯವಸ್ಥೆ ಇರ್ಬೋದು, ಎಲ್ಲ ಇಲಾಖೆಗಳು ಕೂಡ ಇದರ ಮೇಲೆ ಒಂದು ಕಣ್ಣಿಟ್ಟಿರುವಂಥದ್ದು. ಇದು ಸಮಸ್ಯೆ ಆಗಿರುವಂಥದ್ದು, ಮೂಲ ಸಮಸ್ಯೆ. ಹಾಗೆ ಆ ಅಧಿಕಾರಿಯವರು ಕೂಡ ಇಲ್ಲಿ ನಮ್ಮ ಜಿಲ್ಲೆಗೆ ಅನುಕೂಲಕರವಾದ ವ್ಯವಸ್ಥೆಯಲ್ಲಿ ಒಂದು ಆಡಳಿತ ವ್ಯವಸ್ಥೆಗೆ ಒಂದು ಕಾನೂನನ್ನು ತರುವ ಬದಲಾಗಿ ಎಲ್ಲ ಕೆಂಪು ಕಲ್ಲನ್ನು ಯಾವುದೇ ಯಾರು ಸಾಗಾಟ ಮಾಡಬಾರ್ದು, ಮರಳು ಸಾಗಾಟ ಮಾಡಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ತಂದಿದ್ದಾರೆ. ಇಲ್ಲಿ ಸಮಸ್ಯೆ ಆಗಿರುವಂಥದ್ದು ಮರಳಿನಲ್ಲಿ ಪ್ರತ್ಯೇಕ ಸಮಸ್ಯೆ. ಆ ಸಮಸ್ಯೆಯ ಬಗ್ಗೆ ಇನ್ನು ಪ್ರಕಾಶ್ ಅವರು, ದಿನೇಶ್ ಅವರು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮರಳು ಸಿಗುವಂತ ವ್ಯವಸ್ಥೆಯ ಭಾಗಗಳನ್ನು ಎರಡು ರೀತಿಯಲ್ಲಿ ವಿಂಗಡಿಸಿದ್ದಾರೆ, CRZ ಮತ್ತು ನಾನ್ CRZ ಅಂತ ಹೇಳಿ. CRZ ಅಂತ ಹೇಳಿದ್ರೆ CRZ ಭಾಗಗಳಲ್ಲಿ ಹೂಳು ತುಂಬಿದ ಹೂಳನ್ನು ತೆಗೆಯುವಂತ ವಿಧಾನದಲ್ಲಿ ಮರಳನ್ನು ತೆಗಿತಾ ಇದ್ದಾರೆ. ಆದ್ರೆ ನಾನ್ CRZ ಅಂತ ಹೇಳುವಂತ ಈ ಭಾಗಗಳಲ್ಲಿ ನಾನ್ CRZ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರತ್ಯೇಕವಾದ ಕಾನೂನು ಮಾಡಿ ಇಲ್ಲಿ ಅದನ್ನು ಮರಳು ತೆಗೆಯಲಿಕ್ಕೆ ಅವಕಾಶಗಳಿದೆ. ಅದು ಹೇಗೆ ಅಂತ ಹೇಳಿದ್ರೆ ಅದು 10 ಹೆಕ್ಟೇರ್ ಜಾಗ ಇದ್ರೆ ಮಾತ್ರ ಒಂದು ಗಣಿಗಾರಿಕೆಗೆ ಅವಕಾಶ ಕೊಡ್ತಾರೆ ಅವರು, ಮರಳು ಗಣಿಗಾರಿಕೆಗೆ. 10 ಹೆಕ್ಟೇರ್ನಷ್ಟು ಇಲ್ಲಿಯ ಒಂದು ನದಿಗಳು ಅಷ್ಟು ವಿಸ್ತಾರವಾಗಿಲ್ಲ. ಆದ ಕಾರಣ ಇಲ್ಲಿಯ ನದಿಗಳಲ್ಲಿ ಯಾವುದೇ ಮರಳು ತೆಗೆಯಲಿಕ್ಕೆ ಅವಕಾಶಗಳು, ಪರ್ಮಿಷನ್ ಸಿಗ್ತಾ ಇಲ್ಲ. ಅದು ಇಲ್ಲಿನ ಮೂಲ ಸಮಸ್ಯೆ. ಇಲ್ಲಿ ಕೂಡ ಒಂದು ಕಡಿಮೆ ವಿಸ್ತೀರ್ಣದ ಒಂದೊಂದು ಪರ್ಮಿಷನ್ ಕೂಡ ಕೊಡುವಂತ ವ್ಯವಸ್ಥೆಗಳು ಈ ಭಾಗಗಳಲ್ಲಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ. ಅದೇ ರೀತಿ ಕೆಂಪು ಕಲ್ಲನ್ನು ಕೂಡ, ಕೆಂಪು ಕಲ್ಲಿನ ವ್ಯವಸ್ಥೆಯಲ್ಲಿ ಪರ್ಮಿಷನ್ ಕೊಡುವ ಒಂದು ವ್ಯವಸ್ಥೆ ನಿಜವಾಗಿ ನೋಡಿದ್ರೆ ನಮಗೆಲ್ಲ ಆಶ್ಚರ್ಯ ಆಗುವುದು. ಯಾಕೆಂತ ಹೇಳಿದ್ರೆ ಕೆಂಪು ಕಲ್ಲು ಅಂತ ಹೇಳಿದ್ರೆ ಯಾವುದೇ ಅದು ಖನಿಜ ಅಥವಾ ಲೋಹ ಅಲ್ಲ. ಆದ್ರೆ ಇದಕ್ಕೆ ಒಂದು ಖನಿಜದ ರೀತಿಯಲ್ಲಿ ಅದಕ್ಕೆ ಒಂದು ವ್ಯವಸ್ಥೆಗೆ, ಅದು ಗಣಿಗಾರಿಕೆಯೇ ಅಲ್ಲ, ಅದೊಂದು ಕೃಷಿ ಯೋಗ್ಯವನ್ನಾಗಿ ಪರಿವರ್ತಿಸುವಂತ ಒಂದು ವಿಧಾನ ಅಂತ ಹೇಳ್ಬೋದು. ಆ ವಿಧಾನವನ್ನು ಗಣಿಗಾರಿಕೆಯಡಿ ಸೇರಿಸಿಕೊಂಡು ಅದಕ್ಕೆ ಸುಮಾರು 280 ಒಂದು ಪರ್ ಟನ್ 280 ರೂಪಾಯಿಯಷ್ಟು ಒಂದು ರಾಯಲ್ಟಿಯನ್ನು ವಿಧಿಸಿಕೊಂಡು ಅದಕ್ಕೆ ಒಂದು ಪ್ರತ್ಯೇಕ ಗಣಿಗಾರಿಕೆಯಲ್ಲಿ ಯಾವ ರೀತಿಯ ಕಾನೂನು ಇದೆಯಾ ಆ ಕಾನೂನುಗಳನ್ನು ಅದನ್ನು ಪರ್ಮಿಷನ್ ಮಾಡಬೇಕು ಅಂತಿದ್ರೆ ಅಂತ ಎಲ್ಲ ಕಾನೂನುಗಳನ್ನು ಅದಕ್ಕೆ ವಿಧಿಸಿದ್ದಾರೆ. ಅದು ನಮಗೆ ಮಾಡಿರುವಂತಹ ಒಂದು ಅನ್ಯಾಯ. ನಾವು ಇಷ್ಟೆಲ್ಲ ಸಮಸ್ಯೆಗಳನ್ನು ಯಾಕೆ ಹೇಳ್ತೇವೆ ಅಂತ ಹೇಳಿದರೆ, ಕೇವಲ ಒಂದು ಯಾವುದೋ ಒಂದು ಸಂಘಟನೆಗಳಿಗೆ, ಸಂಘಟನೆಯ ಪ್ರಮುಖರಿಗೆ ಇದರಿಂದ ಲಾಸ್ ಆಗಿರುವುದಲ್ಲ, ನಷ್ಟ ಆಗಿರುವುದಲ್ಲ, ಇದು ಜನಸಾಮಾನ್ಯರಿಗೆ ಇದರ ತೊಂದರೆ ಆಗ್ತಾ ಇದೆ. ಕೆಂಪು ಕಲ್ಲು ಯಾವುದೋ ಒಂದು CRZ ಭಾಗದಿಂದ ಬರುವಂತ ಮರಳಿಗೆ 25,000 30,000 ರೂಪಾಯಿ ಒಂದು ಲೋಡ್ ಮರಳಿಗೆ ಕೊಡ್ಬೇಕಾಗುವಂತ ವ್ಯವಸ್ಥೆ ಬಂದಿದೆ. ಇಲ್ಲಿ ನಮ್ಮ ಈ ಏರಿಯಾದಲ್ಲಿ ಸಿಗುವಂತ ಮರಳನ್ನು ಒಂದು 8,000 10,000ದ ಒಳಗೆ ಒಂದು ಲೋಡನ್ನು ಹಾಕುವಂತ ವ್ಯವಸ್ಥೆ ಇರುವಾಗ ಅಷ್ಟು ದೊಡ್ಡ ಒಂದು ಕಾನೂನು, ಅಂತ ಒಂದು ಕಾನೂನನ್ನು ರೂಪಿಸಿದ ಕಾರಣ ಜನಸಾಮಾನ್ಯರಿಗೆ ಇದರ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇದು ಕೇವಲ ಮನೆ ಕಟ್ಟುವವರಿಗೆ ಅಥವಾ ಕಟ್ಟಡ ಕಟ್ಟುವವರಿಗೆ ಮಾತ್ರ ಸಮಸ್ಯೆ ಅಲ್ಲ, ಇದು ಒಂದು ಕಾರ್ಮಿಕರಿಗೆ ಕೂಡ ಇದರಿಂದಾಗಿ ಸಮಸ್ಯೆ ಆಗಿ ಎಲ್ಲರೂ ಕೂಡ ಕಷ್ಟಪಡುವಂತ ಒಂದು ವ್ಯವಸ್ಥೆ ಆಗಿದೆ. ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಒಂದು ಸರ್ಕಾರ ಸೂಕ್ತವಾದ ಒಂದು ಕಾನೂನನ್ನು ನಮ್ಮ ಜಿಲ್ಲೆಗೆ ತರಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಗ್ರಹ. ಈ ಸ್ವಲ್ಪ ಕಾನೂನಿನಲ್ಲಿ ಸಡಿಲೀಕರಣ ಮಾಡಿ ಕಠಿಣಗೊಳಿಸುವಂತ ವ್ಯವಸ್ಥೆಯನ್ನು ಬಿಡಬೇಕು. ಒಬ್ಬರಿಂದ ಒಬ್ಬರು ನಾನು ಬಿಗುವಾಗಬೇಕು ಅಂತ ಹೇಳಿ ಒಂದು ಕಾನೂನನ್ನು ತರುವಂಥದ್ದಲ್ಲ, ಒಂದು ಸ್ವಲ್ಪ ಸಡಿಲೀಕರಣದ ವ್ಯವಸ್ಥೆಯನ್ನು ತರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ. ನಾವು ಕೇವಲ ಒಂದೊಂದು ಸಂಘಟನೆ ಸೇರಿಕೊಂಡು ನಾವು ಇದನ್ನು ಮಾಡಿದರೆ ಇದೆಲ್ಲ ಆಗುವಂಥದ್ದು ಅಲ್ಲ ಅಂತ ಹೇಳುವಂಥ ತಿಳುವಳಿಕೆ ಬೇಕಾಗಿ ಎಲ್ಲರೂ ನಾವು ಈ ಬಾರಿ ಒಟ್ಟಾಗಿದ್ದೇವೆ. ಅದೇ ರೀತಿ ಜಿಲ್ಲೆಯಲ್ಲಿ ಕೂಡ ಇದನ್ನು ಸಂಘಟಿಸುವಂತ ವ್ಯವಸ್ಥೆಗೆ ನಾವು ಕೈ ಹಾಕಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಇಂಥ ಸೂಕ್ತ ಕಾನೂನನ್ನು ತರದೇ ಹೋದರೆ ನಾವು ಬೀದಿಗಿಳಿದು ಇದನ್ನು ಪ್ರತಿಭಟಿಸ್ತೇವೆ, ಹೋರಾಟ ಮಾಡ್ತೇವೆ. ಜನರನ್ನು ಎಲ್ಲ ಜನರನ್ನು ಕೂಡ, ಜನಸಾಮಾನ್ಯರನ್ನು ಕೂಡ ನಮ್ಮ ಮಧ್ಯೆ ನಮ್ಮೊಟ್ಟಿಗೆ ಸೇರಿಸಿಕೊಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ.